ಹಲೋ, ಇವತ್ತಿನ ವಿಡಿಯೋದಲ್ಲಿ I R C T C ಅವರ ಕಡೆಯಿಂದ ಕಾಶಿ ದರ್ಶನ್ ಅನ್ನೋ ಒಂದು ಪ್ಯಾಕೇಜ್ಗೆ ನಾವು ಬುಕ್ ಮಾಡ್ಕೊಂಡಿದ್ವಿ. ಇದು ಟೋಟಲ್ ಆಗಿ ಒಂಬತ್ತು ದಿನದ ಟ್ರಿಪ್. ಇದರ ಪ್ರೈಸ್ ಬಂದು ಇಪ್ಪತ್ತೆರಡೂವರೆ ಸಾವಿರ. ಆದರೆ ಕರ್ನಾಟಕ ಗವರ್ಮೆಂಟ್ ಕಡೆಯಿಂದ ಏಳುವರೆ ಸಾವಿರ ಸಬ್ಸಿಡಿ ಸಿಕ್ಕಿ ನಾವು ಜಸ್ಟ್ ಫಿಫ್ಟೀನ್ ತೌಸಂಡ್ ರುಪೀಸ್ಗೆ ಈ ನೈನ್ ಡೇಸ್ ಟ್ರಿಪ್ನ ಕಂಪ್ಲೀಟ್ ಮಾಡ್ಕೊಂಡು ಬರ್ತೀವಿ. ಸೊ ಎಲ್ಲೆಲ್ಲಿ ಹೋಗ್ತೀವಿ ಅಂತಂದರೆ ಫಸ್ಟು ಕಾಶಿ, ಅಯೋಧ್ಯ, ಗಯಾ ಮತ್ತು ಪ್ರಯಾಗ್ರಾಜ್, ಇಷ್ಟು ಪ್ಲೇಸಸ್ನ ಅವರು ತೋರಿಸ್ಕೊಂಡು ಕರ್ಕೊಂಡು ಬರ್ತಾರೆ. ಸೊ ಫುಡ್ ಎಲ್ಲ ಅವ್ರದ್ದೇ ಇನ್ಕ್ಲೂಡ್, ಡಾಕ್ಟರ್ ಫೆಸಿಲಿಟೀಸ್ ಇದೆ, ಎಲ್ಲ ಕನ್ವೀನಿಯೆಂಟಾಗಿ ಏನೇನು ಒಬ್ಬ ಪ್ಯಾಸೆಂಜರಿಗೆ ಬೇಕು ಎಲ್ಲನೂ ಮಾಡಿದ್ದಾರೆ. ಸೊ ನಾವು ಆಲ್ಮೋಸ್ಟ್ ಒಂದು ತಿಂಗಳು ಮುಂಚೆ ಇದನ್ನು ಬುಕ್ಕಿಂಗ್ ಮಾಡ್ಕೊಂಡಿದ್ವಿ. ಸೊ ಇದು ಒಂದು ಸರಿ ನಮ್ಮ ಟೂರ್ ಪ್ಯಾಕೇಜಲ್ಲಿ ಆರುನೂರೈವತ್ತು ಜನ ಪ್ಯಾಸೆಂಜರ್ಸ್ನ ಮಾತ್ರ ಕರ್ಕೊಂಡು ಹೋಗೋದು. ಸೊ ಬೇಗ ಸ್ಲಾಟ್ಸ್ ಫುಲ್ ಆಗುತ್ತೆ. ಅದೊಂದು. ನಮಗೆ ಎರಡು ದಿವಸದ ಮುಂಚೆ, ಅಂದರೆ ಟ್ರಿಪ್ ಸ್ಟಾರ್ಟ್ ಆಗೋ ಎರಡು ದಿವಸದ ಮುಂಚೆ ಡೀಟೇಲ್ಸ್ ಕಳಿಸ್ತಾರೆ, ಎಲ್ಲಿ ಬೋರ್ಡಿಂಗ್ ಪಾಯಿಂಟ್ ಅನ್ನೋದು. ನಮಗೆ ಯಶವಂತಪುರ ಕೊಟ್ಟಿದ್ರು, ಒಂಬತ್ತು ಗಂಟೆಗೆ ಅಲ್ಲಿರಬೇಕು. ಮತ್ತು ನಿಮ್ಮ ಆಧಾರ್ ಕಾರ್ಡ್, ಎರಡು ಫೋಟೋಗ್ರಾಫ್, ಮತ್ತು ನಿಮ್ಗೆ ಏನಾರು ಅಗತ್ಯ ಇರುವಂತಹ ಮೆಡಿಸಿನ್ಸ್ನ ತೊಗೊಂಡು ಬರಬೇಕು ಅನ್ನೋವಂಥ ಒಂದು ಇನ್ಫಾರ್ಮೇಷನ್ನ ಕಳಿಸಿದ್ರು. ಸೊ ನಾವು ಕರೆಕ್ಟಾಗಿ ಒಂಬತ್ತು ಗಂಟೆಗಲ್ಲಿ ಹೋಗಿದ್ವಿ. ಸೊ ಅದಾದಮೇಲೆ ಕಲ್ ಈ ಥರ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಇತ್ತು. ನಮ್ಮ ಜೊತೆ ಟ್ರಾವೆಲ್ ಮಾಡ್ತಾ ಇದ್ದಂಥ ರೈಲ್ವೆ ಸ್ಟಾಫ್ನೇ ಇಡೀ ನಮ್ಮ ಟ್ರೈನ್ನ ಡೆಕೋರೇಟ್ ಮಾಡಿದರು. ಸೊ ಇದು ಬರೀ ಕಾಶಿ ದರ್ಶನ್ ಪ್ಯಾಕೇಜ್ ಹೋಗೋರಿಗೆ ಮಾತ್ರ ಈ ಟ್ರೈನ್ ಇರೋದು. ಇಬ್ಬರು ಚೀಫ್ ಗೆಸ್ಟ್ ಬಂದಿದ್ರು, ಒಬ್ಬರು ಕಾಯಿ ಹೊಡೆದ್ರು, ಇನ್ನೊಬ್ಬರು ರಿಬ್ಬನ್ನ ಕಟ್ ಮಾಡಿ ಎಲ್ಲ ಒಳ್ಳೇದಾಗಲಿ ಅಂತ ಇನಾಗ್ರೇಟ್ ಮಾಡಿದ್ರು. ಇದಾಗಿ ಸ್ವಲ್ಪ ಹೊತ್ತಿಗೇನೆ ಸೊ ಎಲ್ಲ ಪ್ಯಾಸೆಂಜರ್ಸ್ನ ಬೋರ್ಡ್ ಮಾಡಿ ಟ್ರೈನ್ ಅಲ್ಲಿಂದ ಮೂವ್ ಆಯಿತು. ಇದಾಗಿದ್ದು ಎಕ್ಸಾಕ್ಟ್ ಟೆನ್ ಎ ಎಮ್ಗೆ. ಸೊ ಅವ್ರು ಹೇಳಿದ ಟೈಮ್ಗೆ ಕರೆಕ್ಟಾಗಿ ಮೂವ್ ಮಾಡ್ತಾರೆ. ಒಳಗೆ ಬಂದಿದ ತಕ್ಷಣ ನೋಡಿದ್ರೆ ನೀವು under C C T V ಸರ್ವೇಲೆನ್ಸಲ್ಲಿ ಇರ್ತೀರಾ. ಸೊ ನಿಮ್ಮ ಪ್ರತಿಯೊಂದು ಮೂಮೆಂಟನ್ನು ಕ್ಯಾಪ್ಚರ್ ಆಗುತ್ತೆ. ಸೊ ಯಾವುದೇ ರೀತಿಯಾದ ಭಯ ಇಲ್ಲ. ಸೊ ವಾಶ್ರೂಮ್ ಅಂತೆಲ್ಲ ಬಂದರೆ ಇಂಡಿಯನ್ ಸ್ಟೈಲು ಇದೆ, ವೆಸ್ಟರ್ನ್ ಸ್ಟೈಲು ಇದೆ. ಸೊ ನಿಮಗೆ ಯಾವ್ದು ಕನ್ವೀನಿಯಂಟ್ ಅದನ್ನು ಯೂಸ್ ಮಾಡ್ಕೊಬೋದು. ಮತ್ತು ಬೋಗಿಗಳು ಅಂತ ಬಂದರೆ ಇಲ್ಲಿ ಟೋಟಲಾಗಿ ಹದಿನಾಲ್ಕು ಬೋಗಿ ಇದೆ. ಒಂದು ಬೋಗಿಲಿ ಎಪ್ಪತ್ತ ಎರಡು ಜನ. ಟೋಟಲಾಗಿ ಪ್ಯಾಸೆಂಜರ್ಸು ನೀವು ಟ್ರಾವೆಲ್ ಮಾಡೋದು ಆರುನೂರ ಐವತ್ತು ಜನ, ಆರುನೂರ ಮೂವತ್ತರಿಂದ ಆರುನೂರ ಐವತ್ತು ಜನವರೆಗೂ ಇರ್ತೀರ. ಅದ್ರ ಜೊತೆಗೆ ಸ್ಟಾಫ್ ಏನೇ ಕುಕಿಂಗ್ ಸ್ಟಾಫು, ಕ್ಲೀನಿಂಗ್ ಅಂತೆಲ್ಲ ಒಂದು ನೂರೈವತ್ತು ಜನ ಎಕ್ಸ್ಟ್ರಾ ಇರ್ತಾರೆ. ಸೊ ಅದಾದಮೇಲೆ ಒಂದು ಬೋಗಿನೇ ಪರ್ಟಿಕ್ಯುಲರ್ ಆಗಿ ದೇವರಿಗೆ ಅನ್ನೋದೊಂದು ಮೀಸಲಾಗಿ ಬಿಟ್ಟಿದ್ದಾರೆ. ಸೊ ಈ ಬೋಗಿಯಲ್ಲಿ ದೇವರ ಫೋಟೋಗಳು ಮತ್ತು ಭಜನೆಗಳು ಎಲ್ಲ ಇಲ್ಲಿ ನಡೆಯುತ್ತೆ. So three days continuous travel ಇರೋದ್ರಿಂದ ಪ್ಯಾಸೆಂಜರ್ಸ್ಗೆ ಬೋರ್ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ಕೇರಮ್ ಬೋರ್ಡ್ ಸಹ ಇದೆ. ಸೊ ನಿಮಗೆ ಬೇಜಾರಾದಾಗ ಆಟ ಆಡ್ಕೊಬೋದು. ಸೊ ಅದೊಂದು ಫೆಸಿಲಿಟಿ ಚೆನ್ನಾಗಿದೆ. ಅದಾದಮೇಲೆ ಮೇನ್ ಎಲ್ಲರೂ ದೂರ ಹೋಗ್ತೀವಿ ಅಂತಂದರೆ ಏನಾದ್ರು ಹುಷಾರಿಲ್ಲ ಅಂದರೆ ಏನು ಮಾಡೋದು ಅನ್ನೋ ಒಂದು ತಲೆಯಲ್ಲಿರುತ್ತೆ. ಸೊ ಮೆಡಿಕಲ್ ಫೆಸಿಲಿಟಿನೂ ಇಲ್ಲೇ ಇದೆ. ಕಂಪ್ಲೀಟಾಗಿ ಏನೇನು ಮೆಡಿಸಿನ್ಸ್ ಬೇಕು ಒಂದು ಫಸ್ಟ್ ಏಡಿಗೆ, ಡ್ರಿಪ್ಸಿಂದ ಹಿಡಿದು ವೀಲ್ ಚೇರ್, ಪ್ರತಿಯೊಂದು ಇಂಜೆಕ್ಷನ್, ಟ್ಯಾಬ್ಲೆಟ್ಸ್ ಎಲ್ಲನೂ ಇಲ್ಲಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲನೂ under C C T V ಸರ್ವೇಲೆನ್ಸಲ್ಲಿದೆ.
ಅದಾದಮೇಲೆ ನಿಮಗೆ ಬೇಕಾದಂಥ ಬೆಡ್ಶೀಟ್, ಬ್ಲ್ಯಾಂಕೆಟ್ಸ್ ಎಲ್ಲನೂ ನೀಟಾಗಿ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವುದೇ ರೀತಿಯಾದ ಕೊಳಕ್ತನ ಅನ್ನೋದು, ಅಯ್ಯೋ ಹೆಂಗೋ ಬಿಟ್ಟಾಕು, ಆ ಥರ ಎಲ್ಲ ಇಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದಾದಮೇಲೆ ಇದು ವಾಶ್ರೂಮ್ ಕ್ಲೀನ್ ಮಾಡುವಂಥ ಟೈಮಿಂಗ್ಸು. ಪ್ರತಿದಿನ ಆರು ಸರಿ ಕ್ಲೀನ್ ಮಾಡ್ತಾರೆ. ಸೊ ಇದಾದಮೇಲೆ ಎಕ್ಸಾಕ್ಟಾಗಿ ಟೆನ್ನಿಗೆ ನಮ್ಮ ಟ್ರೈನ್ ಹೊರಟು. ಸೊ ಇಲ್ಲಿಂದ ನಮಗೆ ಪ್ರತಿಯೊಂದು ಬೋರ್ಡಿಂಗ್ ಪಾಯಿಂಟ್ಸ್ ಹತ್ರ ನಿಲ್ಸ್ಕೊಂಡು ಹೋಗ್ತಾರೆ. ಅಂದರೆ ದಾವಣಗೆರೆ ಇರ್ಬೋದು, ಬಿರೂರು, ಆ ಥರ ಎಲ್ಲ ಏನೇನು ಬೋರ್ಡಿಂಗ್ ಪಾಯಿಂಟ್ಸ್ ಇದೆ, ಸೊ ಅಲ್ಲಿ ಹೋಗಿ ಸ್ಟಾಪ್ ಮಾಡ್ತಾರೆ. ಸೊ ನೆಕ್ಸ್ಟ್ ನಮಗೊಂದು ಪ್ಯಾಕೇಜ್ ಕೊಟ್ಟರು. ಅದರಲ್ಲಿ ಅಂಬ್ರೆಲಾ ಇತ್ತು I R C T C ಅವರ ಕಡೆಯಿಂದ. ದೊಡ್ಡ ಅಂಬ್ರೆಲಾ, ತುಂಬ ಚೆನ್ನಾಗಿರೋ ಕ್ವಾಲಿಟಿನೇ ಕೊಟ್ಟಿದ್ದಾರೆ. ಅದಾದಮೇಲೆ ಒಂದು I R C T C ಅವರ ಕ್ಯಾಪ್ ಕೊಟ್ಟಿದ್ದಾರೆ, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ. ಮತ್ತು ಇನ್ನೊಂದೇನಂತಂದರೆ ನಿಮ್ಮ ಐಡೆಂಟಿಫಿಕೇಷನಿಗೋಸ್ಕರ ಸಹ ಈ ಕ್ಯಾಪ್ನ ಯೂಸ್ ಮಾಡ್ತಾರೆ. ಯಾಕಂದರೆ ಎಲ್ಲ ಈಚೆ ಕರ್ಕೊಂಡು ಹೋದಾಗ ಈ ಕ್ಯಾಪ್ ಹಾಕ್ಕೊಂಡಿದ್ರೆ ಈ ಸಿಕ್ಸ್ ಫಿಫ್ಟಿ ಮೆಂಬರ್ಸ್ನ ಟ್ರ್ಯಾಕ್ ಮಾಡೋದು ತುಂಬ ಈಸಿ ಅನ್ನೋ ಒಂದು ರೀಸನಿಗೋಸ್ಕರ ಕ್ಯಾಪ್ ಕೊಟ್ಟಿದ್ದಾರೆ. ಮತ್ತು ಅದಾದಮೇಲೆ ಒಬ್ಬರಿಗೆ ಎರಡು ಲೀಟರ್ದು ವಾಟರ್ ಬಾಟಲ್, ಅಂದರೆ ಒಂದು ಒಂದು ಲೀಟ್ರದ್ದು ಎರಡು ವಾಟರ್ ಬಾಟಲ್ನ ಕೊಡ್ತಾರೆ. ಸೊ ಇನ್ ಕೇಸ್ ತುಂಬ ನೆಸೆಸರಿ ಇದೆ ಅಂದರೆ ಕೊಟ್ಟೆ ಕೊಡ್ತಾರೆ, ಆ ಥರ ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ಅದಾದಮೇಲೆ ಒಂದು ಲಾಂಡ್ರಿ ಬ್ಯಾಗ್ ಕೊಟ್ಟಿದ್ರು. ಸೊ ಏನಿದೆ ಅಂತ ನೋಡಿದ್ರೆ, ಸೊ ನಮಗೆ ಒಂದು ಕ್ಲೀನಾಗಿ ವಾಶ್ ಮಾಡಿ ಹೈಜೀನ್ ಆಗಿರುವಂಥ ಒಂದು ಬೆಡ್ ಸ್ಪ್ರೆಡ್ ಕೊಟ್ಟಿದ್ರು, ಬ್ಲ್ಯಾಂಕೆಟ್, ಪಿಲ್ಲೋ, ಆಮೇಲೆ ಪಿಲ್ಲೋ ಕವರ್. ಸೊ ಏನಿದು ಪಿಲ್ಲೋ ಕಾಣ್ತಾ ಇಲ್ಲ ಅಂತಂದರೆ, ಸೊ ಈ ಗೋಲ್ಡನ್ ಕಲರ್ ಕಾಣ್ತಾ ಇದೆಯಲ್ಲ, ಸೊ ಅದೇನೇ ಪಿಲ್ಲೋ. ಇದು ಏರ್ ಪಿಲ್ಲೋ ಅಂತ ಕರೀತಾರೆ, ಟ್ರಾವೆಲಿಗೆ ಯೂಸ್ ಮಾಡೋದು. ಸೊ ಇದಕ್ಕೆ ಪಂಪ್, ಈ ಥರ ಪಂಪ್ ಮಾಡಿ ಅದು ಲಾಕ್ನ ಕ್ಲೋಸ್ ಮಾಡಿದ್ರೆ ಇದನ್ನು ಯೂಸ್ ಮಾಡ್ಕೊಬೋದು. ಬೇಕಂದರೆ ಬೆಳಗ್ಗೆ ಓಪನ್ ಮಾಡಿ ಇಟ್ಕೊಬೋದು. ಸೊ ಆ ಥರ ಒಂದು ಈಸಿ ಕನ್ವೀನಿಯಂಟ್ ಟ್ರಾವೆಲ್ ಪಿಲ್ಲೋ ಇದು. ಇದಾದಮೇಲೆ ಕೆಳಗಡೆ ಹಾಸೋಕೆ ಈ ಬೆಡ್ ಸ್ಪ್ರೆಡ್ ಇರತ್ತೆ. ಅದಾದಮೇಲೆ ಈ ಬ್ಲ್ಯಾಂಕೆಟ್ ಮತ್ತು ಪಿಲ್ಲೋ. ಸೊ ಇಷ್ಟು ಒಬ್ಬರಿಗೆ ಅಂತ ಕೊಟ್ಬಿಡ್ತಾರೆ. ಅದನ್ನು ನೀವು ಸೇಫ್ಟಿಯಾಗಿ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಸೊ ಪ್ರತಿಯೊಬ್ಬರಿಗೂ ಅವ್ರಿಗೆ ಅಂತ ಒಂದೊಂದು ತಟ್ಟೆ ಕೊಟ್ಟಿರ್ತಾರೆ. ಅದ್ರ ಮೇಲೆ ಈ ಥರ ಸಿಲ್ವರ್ ಶೀಟ್ ಯೂಸ್ ಮಾಡಿಕೊಂಡು ಫುಡ್ನ ಬಡಿಸ್ತಾರೆ. ಸೊ ಇದರಿಂದ ವಾಟರ್ ಸೇವ್ ಆಗುತ್ತೆ ಅನ್ನೋ ಒಂದು ರೀಸನಿಗೋಸ್ಕರ. ಸೊ ಅನ್ಲಿಮಿಟೆಡ್ ಚಪಾತಿ, ರೈಸ್, ಅದಕ್ಕೆ ಗ್ರೇವಿ ಮತ್ತು ಮೂಲಂಗಿ ಸಾಂಬಾರು ಕೊಟ್ಟಿದ್ರು. ಆಮೇಲೆ ಅನ್ನ ರಸಮ್ ಇತ್ತು. ಎಲ್ಲನೂ ಅನ್ಲಿಮಿಟೆಡ್ ಏನೇ, ಯಾವುದು ರಿಸ್ಟ್ರಿಕ್ಟೆಡ್ ಅಂತ ಏನಿಲ್ಲ. ಅದಾದಮೇಲೆ ಮಜ್ಜಿಗೆ ಅನ್ನ ಸಹ ಇತ್ತು. ಎಷ್ಟು ಬೇಕಾದ್ರೂ ಹಾಕಿಸ್ಕೊಬೋದು, ಕು ಮಜ್ಜಿಗೆ ಬೇಕಂದರೆ ಕುಡಿಬೋದು, ಏನೂ ತೊಂದರೆ ಇಲ್ಲ. ಸೊ ಇದಾದಮೇಲೆ ತಟ್ಟೆಗಳನ್ನ ಇಲ್ಲಿ ಇಡೋದಕ್ಕಂತ ಸ್ಟ್ಯಾಂಡ್ ಇದೆ. ಸೊ ಅಲ್ಲಿ ನಿಮ್ಮ ಕೋಚಲ್ಲಿರುವಂಥವ್ರು ಇಟ್ಕೊಬೋದು. ಮತ್ತು ಇದು ಎ ಸಿ ಏನು ಟ್ರೈನ್ ಇದೆ, ಅದನ್ನು ತೋರಿಸ್ತಾ ಇರೋಂಥದ್ದು. ಊಟ ಆಗಿದ ತಕ್ಷಣ, ಬ್ರೇಕ್ಫಾಸ್ಟ್ ಏನೇ ಆಗಿದ ತಕ್ಷಣ ಇಮಿಡಿಯೇಟಾಗಿ ಕ್ಲೀನಿಂಗ್ ಸ್ಟಾಫ್ ಬರ್ತಾರೆ, ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ. ಸೊ ಯಾವುದೇ ರೀತಿಯಾದಂಥ ಅನ್ಹೈಜಿನಿಕ್ ಆಗಿ ಇರೋದಿಲ್ಲ, ತುಂಬ ನೀಟಾಗಿ ಎಲ್ಲನೂ ಮೇಂಟೈನ್ ಮಾಡ್ತಾರೆ. ಅದು ಒಂದು ಸಿಕ್ಕಾಪಟ್ಟೆ ಖುಷಿ. ಅದಾದಮೇಲೆ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಸ್ನ್ಯಾಕ್ಸ್ ಕೊಟ್ಟರು, ಆಲೂ ಭುಜಿ ಆ ಥರ. ಅದಾದಮೇಲೆ ಇಲ್ಲಿ ಸ್ವಲ್ಪ ಫನ್ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ವಿ ನಾವು. ಈವ್ನಿಂಗ್ ಸ್ನ್ಯಾಕ್ಸ್, ಕಾಫಿ, ಟೀ ಎಲ್ಲ ಮುಗಿದ್ಮೇಲೆ ಒಂದ್ಸರಿ ಕಿಚನ್ ರೌಂಡಿಂಗ್ ಅಂತ ಬಂದ್ವಿ. ತುಂಬ ನೀಟಾಗಿ ಹೈಜೀನಾಗಿ ಮೇಂಟೈನ್ ಮಾಡಿದರು, ಯಾವುದೇ ರೀತಿಯಾದ ಕುಳ್ಳೋಗ್ತನ ಇಲ್ಲ, ನೀಟಾಗಿ ಮೇಂಟೈನ್ ಮಾಡಿದರು. ಸೊ ಸಾಯಂಕಾಲಕ್ಕೆ ಮತ್ತೆ ಚಪಾತಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಅದಾದಮೇಲೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಭಜನೆ ಶುರು ಮಾಡಿದ್ರು.
ರೇಸಿಗರೈಗೊಂಡ ಚಾಕರು ಮೂವರು ದೇಶಿಗರಯ್ಯ ಜಾತರು ಮೂವರು, ಲಕ್ಷ್ಮಣ ಶತ್ರುಘ್ನ ಭರತ.
ಪ್ರತಿಯೊಂದು ಬೋಗಿಯಲ್ಲೂ ಇಬ್ಬರು ಗೈಡ್ ಇರ್ತಾರೆ, ಮ್ಯಾನೇಜರ್ ಇರ್ತಾರೆ. ನಿಮ್ಗೆ ಏನೇ ಒಂದು ನೆಸೆಸಿಟಿ ಇದ್ರೂ ಅವ್ರನ್ನ ಹತ್ರ ಕನ್ವೆ ಮಾಡ್ಬೋದು. ಅದಾದಮೇಲೆ ಡಾಕ್ಟರ್, ನರ್ಸ್ ಎಲ್ಲ ಹ್ಯಾಂಡಿ ಇರ್ತಾರೆ. ಸೊ ನೈಟಿಗೆ ನಿಮ್ಮ ಹತ್ರ ಬಂದು ಈ ಥರ ಫೀಡ್ಬ್ಯಾಕ್ ಕೇಳ್ತಾರೆ. ಸುಮಾರು ಎಂಟೂವರೆ ಆಗೋಷ್ಟೊತ್ತಿಗೆ ನಿಮಗೆ ಡಿನ್ನರ್ ಕೊಡೋಕ್ಕೆ ಶುರು ಮಾಡ್ತಾರೆ. ನಿಮಗೆ ಕೊಟ್ಟಿರುವಂಥ ಪ್ಲೇಟ್ನ ನೀವು ಯೂಸ್ ಮಾಡ್ಕೊಬೇಕು. ಅದ್ರ ಮೇಲೆ ಈ ಥರ ಒಂದು ಸಿಲ್ವರ್ ಶೀಟ್ನ ಹಾಕಿರ್ತಾರೆ. ಅದ್ರ ಮೇಲೆ ಊಟ ಬಡ್ಸೋಕ್ಕೆ ಶುರು ಮಾಡ್ತಾರೆ. ಚಪಾತಿ ಕೊಟ್ಟರು, ತೊಂಡೆಕಾಯಿ ಗ್ರೇವಿ ಇತ್ತು, ಉಪ್ಪಿನಕಾಯಿ, ಹಪ್ಪಳ. ಅದಾದಮೇಲೆ ರೈಸ್ ಬಡ್ಸೋಕ್ಕೆ ಶುರು ಮಾಡಿದ್ರು. ಅದು ಸಹ ಅನ್ಲಿಮಿಟೆಡ್. ಸ್ವೀಟ್ ಎವ್ರಿ ಡಿನ್ನರಲ್ಲಿ ಇರುತ್ತೆ ನಿಮಗೆ, ಅದು ಬಂದು ಲಿಮಿಟೆಡ್, ಒಂದು ಒಂದೇ ಕೊಡೋದೊಬ್ಬರಿಗೆ. ಅದಾದಮೇಲೆ ರೈಸ್ ಕೊಡ್ತಾರೆ, ನಿಮ್ಗೆ ಎಷ್ಟು ಬೇಕಾದ್ರೂ ಅಷ್ಟು ಹಾಕಿಸ್ಕೊಬೋದು. ಇವತ್ತು ನೈಟ್ ಕೊಟ್ಟಿದ್ದು ಬಂದು ಸುಪ್ಪುಳಿ, ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಯೋಚನೆ ಮಾಡ್ಬೋದು ಹೆಂಗಿರುತ್ತೋ ಟೇಸ್ಟ್ ಅಂತ, ಸೂಪರಾಗಿರುತ್ತೆ ಊಟ ಎಲ್ಲ. ಅದಾದಮೇಲೆ ಮಜ್ಜಿಗೆ ಕೊಟ್ಟರು. ಸೊ ಇವತ್ತಿನ ಡೇ ಕಂಪ್ಲೀಟ್ ಆಯಿತು. ಸೊ ಓವರಾಲ್ ಆಗಿ ನೋಡಿದ್ರೆ ಡೇ ಒನ್ ಸೂಪರ್ ಆಗಿತ್ತು. ಯಾಕಂದರೆ food fantastic, five out of five. Washroom hygiene super ಆಗಿತ್ತು. ಸೊ ಎವ್ರಿ ಟೈಮ್ ನಿಮ್ಮ ಬೋಗಿನ ಕ್ಲೀನ್ ಮಾಡ್ತಾನೆ ಇರ್ತಾರೆ. ಮತ್ತು ಡಾಕ್ಟರ್ ಫೆಸಿಲಿಟಿ ಇದೆ, ಎಲ್ಲ ಸೂಪರ್ ಆಗಿದೆ. ತುಂಬ ಖುಷಿ ಕೊಡ್ತು ನನಗೆ. ಸೊ ನೆಕ್ಸ್ಟ್ ಒಂಬತ್ತು ದಿನಗಳು ಹೇಗಿರುತ್ತೆ ಅನ್ನೋದನ್ನ ಪ್ರತಿದಿನ ಅಪ್ಡೇಟ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.